ಎಸ್, ಮುಂಬರುವ ಲೋಕಸಭೆ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಈ ಬಾರಿ ಶತಾಯ ಗತಾಯ ಬಿಜೆಪಿ ಪಕ್ಷವನ್ನು ಸೋಲಿಸಲೇಬೇಕು ಅಂತ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ತನ್ನದೇ ಆದ ರಣತಂತ್ರಗಳನ್ನ ಎಣಿತಾ ಇದೆ. ಈ ನಡುವೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಒಂದು ರೀತಿಯ ಜಿದ್ದಾಜಿದ್ದಿನ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಯಾರು ಈ ಬಾರಿಯ ಚುನಾವಣೆಯಲ್ಲಿ ಗೆಲುವಿನ ನಗೆ ಬೀರ್ತಾರೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಈಗಾಗಲೇ ಕಾಂಗ್ರೆಸ್ ಪಕ್ಷ ಚಿತ್ರನಟ dolly dhananjay ಅವರಿಗೆ ಗಾಳವನ್ನು ಹಾಕಿದೆ. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಅಭ್ಯರ್ಥಿ pratap simha ಅವರ ವಿರುದ್ಧ dolly dhananjay ಅವರನ್ನ ಕಣಕ್ಕಿಳಿಸಬೇಕು ಅಂತೇಳಿ ಕಾಂಗ್ರೆಸ್ನಲ್ಲಿ ಲೆಕ್ಕಾಚಾರ ನಡೀತಾ ಇದೆ. ಹೀಗಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಈ ಹಿಂದಿಗಿಂತ ಈ ಬಾರಿ ಒಂದು ರೀತಿಯ ಜಿದ್ದಾಜಿದ್ದೆ ಮತ್ತು ಪ್ರತಿಷ್ಠೆಗೆ ಈ ಒಂದು ಕ್ಷೇತ್ರ ಕಾರಣವಾಗಿದೆ. ಹೀಗಾಗಿ ಈ ಒಂದು ಕ್ಷೇತ್ರದ ವಿಚಾರವಾಗಿ ನಾನು ಮಾತನಾಡ್ತಾ ಇದ್ದೀನಿ. ಮುಂಬರುವಂತಹ ಲೋಕಸಭೆ ಚುನಾವಣೆಯಲ್ಲಿ ಯಾವ ಪಕ್ಷದ ಯಾವ ಅಭ್ಯರ್ಥಿ ಇಲ್ಲಿ ಗೆಲುವಿನ ನಗೆ ಬೀರ್ತಾರೆ, ಇದು ಕುತೂಹಲಕ್ಕೆ ಕಾರಣವಾಗಿರೋದು. ನಾನಾ ವಿಶ್ಲೇಷಣೆಗಳು, ರಾಜಕೀಯ ಚರ್ಚೆಗಳು ನಡೀತಾ ಇದೆ. ಒಕ್ಕಲಿಗರಿಗಷ್ಟೇ ಒಲಿಯುವ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಅನ್ನೋ ಟ್ಯಾಗ್ಲೈನ್ ಸಹ ಇದೆ. ಯಾಕೆ ಅಂದರೆ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಈವರೆಗೂ ಹದಿನೇಳು ಚುನಾವಣೆಗಳು ಇಲ್ಲಿ ನಡೆದಿದೆ. ಹೀಗಾಗಿ ಈ ಕ್ಷೇತ್ರದಲ್ಲಿ ಒಕ್ಕಲಿಗ ಸಮುದಾಯದ ಅಭ್ಯರ್ಥಿಗಳ ಪ್ರಾಬಲ್ಯ ಹೆಚ್ಚು. ಒಕ್ಕಲಿಗ ಸಮುದಾಯದ ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಬೇರೆ ಸಮುದಾಯದ ಅಭ್ಯರ್ಥಿಗಳು ಗೆಲುವಿನ ನಗೆ ಬೀರೋದು ತೀರಾ ಕಡಿಮೆ ಅನ್ನೋ ಲೆಕ್ಕಾಚಾರಗಳು ಇದೆ. ಇದಕ್ಕೆ ಪೂರಕ ಎಂಬಂತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಂಸದ pratap simha ಗೆಲುವಿನ ನಗೆಯನ್ನ ಬೀರಿದ್ರು. ಆ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಸಹ ಅವರು ಮತ್ತೊಮ್ಮೆ ಗೆಲುವಿನ ನಗೆಯನ್ನ ಬೀರಿದ್ರು. ಈಗ ಮತ್ತೊಮ್ಮೆ ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯಲ್ಲಿ pratap simha ಇದ್ದಾರೆ. ಇದಕ್ಕೆ ಬ್ರೇಕನ್ನ ಒಡ್ಲೇಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಸೂಕ್ತ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅಂತೇಳಿ ತನ್ನದೇ ಕಾರ್ಯತಂತ್ರ ಎಣಿತಾ ಇದೆ. ಹೀಗಾಗಿ ನಟ dolly dhananjay ಅವರನ್ನ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ರೀತಿಯ ಮಾತುಕತೆಗಳು, ಚರ್ಚೆಗಳು ನಡೀತಾ ಇದೆ. ಯಾಕೆ ಅಂದ್ರೆ ಕುರುಬ ಸಮುದಾಯದ ಅಭ್ಯರ್ಥಿಗಳು ಕಣಕ್ಕಿಳಿದ್ರೆ ಇಲ್ಲಿನ ಮತದಾರರು ಮನ್ನಣೆಯನ್ನ ಕೊಡಲ್ಲ ಅನ್ನೋದು ಈ ಹಿಂದಿನ ಎರಡು ಚುನಾವಣೆಗಳು ಸಾಬೀತು ಮಾಡಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕುರುಬ ಸಮುದಾಯದ ಎಚ್ ವಿಶ್ವನಾಥ್ ಅವರು ಏನು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆಗಿಳಿದಿದ್ರು. ಆಗ pratap simha ಆ ಕ್ಷೇತ್ರಕ್ಕೆ ಹೊಸಬ್ರಾಗಿದ್ರು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಂಥ pratap simha ಅವರ ಗೆಲುವು ಸುಲಭವಲ್ಲ ಅಂತ ಅವತ್ತು ಕಾಂಗ್ರೆಸ್ ಪಕ್ಷ ಏನೊಂದು ಮೈಮರಿತು, ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ, ಮೂಲತಃ ಮೈಸೂರಿಗರು ಅಲ್ವೇ ಅಲ್ಲ pratap simha ಅವರೊಬ್ರು ಪತ್ರಕರ್ತರು, ಕಾಂಗ್ರೆಸ್ನ ವಿಶ್ವನಾಥ್ ಅವರ ವಿರುದ್ಧ ಗೆಲ್ಲೋದಿಕ್ಕೆ ಸಾಧ್ಯ ಇಲ್ಲ ಅಂತ ಮೈಮರೆತ ಕಾರಣ ಅವತ್ತಿನ ಚುನಾವಣೆಯಲ್ಲಿ ಸಂಸದ pratap simha ಗೆಲುವಿನ ನಗೆ ಬೀರಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅಲೆ ಇತ್ತು. ಎರಡ್ ಸಾವಿರದ ಹದಿನಾಲ್ಕರವರೆಗೂ ಕಾಂಗ್ರೆಸ್ ಹೋಲ್ಡ್ನಲ್ಲಿ ಇಡೀ ಆ ಒಂದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವಿತ್ತು. ಹಾಲಿ ಸಂಸದರಾಗಿದ್ರು ಎಚ್ ವಿಶ್ವನಾಥ್ ಅವರು. ಯುವ ಅಭ್ಯರ್ಥಿ ಅಂತೇಳಿ ಏನು ಫೈರ್ ಬ್ರ್ಯಾಂಡ್ ಅಂತ ಅನ್ಸ್ಕೊಂಡಂತ pratap simha ಅವ್ರನ್ನ ಬಿಜೆಪಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಣಕ್ಕಿಳಿಸಿದಾಗ ಒಂದ್ ರೀತಿಯ ಜಿದ್ದಾಜಿದ್ದಿನೇ ಇಲ್ಲ, ತುಂಬಾ ಸುಲಭವಾಗುತ್ತೆ ಕಾಂಗ್ರೆಸ್ಗೆ ಗೆಲುವು ಅನ್ನೋ ವಿಶ್ಲೇಷಣೆಗಳು ಅವತ್ತು ನಡೆದಿತ್ತು. ಆದ್ರೆ ಫಲಿತಾಂಶ ಎಲ್ಲವನ್ನ ಉಲ್ಟಾ ಮಾಡ್ತು. pratap simha ಅವರು ಗೆಲುವಿನ ನಗೆಯನ್ನ ಬೀರಿದ್ರು. ಹಿರಿಯ ರಾಜಕಾರಣಿ, ಮುತ್ಸದಿ, ಕಾಂಗ್ರೆಸ್ನ ಕಟ್ಟಾಳಾಗಿದ್ದಂಥ ಎಚ್ ವಿಶ್ವನಾಥ್ ಅವರು ಸಂಸದ pratap simha ಅವರ ವಿರುದ್ಧ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೋತ್ರು. ಅದಾದ ನಂತರ ಏನು ರಾಜಕೀಯದಲ್ಲಿ ಬದಲಾವಣೆ ಗಾಳಿಯಿಂದಾಗಿ ವಿಶ್ವನಾಥ್ ಅವರು ಕಾಂಗ್ರೆಸ್ ಪಕ್ಷವನ್ನ ತ್ಯಜಿಸಿ ಎಂ ಎಲ್ ಎ ಆದರು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ವೇಳೆಗೆ ಕಾಂಗ್ರೆಸ್ಗೆ ಸೂಕ್ತ ಅಭ್ಯರ್ಥಿ ಇರಲಿಲ್ಲ. ಇದ್ದಂತಹ ಅಭ್ಯರ್ಥಿ ಎಚ್ ವಿಶ್ವನಾಥ್ ಬಿಜೆಪಿಗೆ ಸೇರ್ಪಡೆಯಾಗಿ ಮಂತ್ರಿಯಾಗಿದ್ದರಿಂದ ಕಾಂಗ್ರೆಸ್ ಬಿಟ್ಟಿದ್ರು. ಹೀಗಾಗಿ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹುಡುಕಾಟವನ್ನ ನಡೆಸಿತ್ತು. ಆಗ ಸಿಕ್ಕಂತವರೇ ಕುರುಬ ಸಮುದಾಯದ ಸಿ ಎಚ್ ವಿಜಯಶಂಕರ್ ಅವರು ಸಹ ಹಲವಾರು ಪಕ್ಷಗಳನ್ನ ರೌಂಡ್ ಹೊಡೆದಿದ್ರು. ಆದ್ರೆ ಅಭ್ಯರ್ಥಿಯ ಕೊರತೆ ಇದ್ದ ಕಾರಣ ಕುರುಬ ಸಮುದಾಯದ ಸಿ ಎಚ್ ವಿಜಯಶಂಕರ್ ಅವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಅನ್ನ ನೀಡಿತು. ಆ ಚುನಾವಣೆಯಲ್ಲೂ ಸಹ ಹೀನಾಯವಾಗಿ ಕಾಂಗ್ರೆಸ್ ಪಕ್ಷ ಸೋಲನ್ನ ಅನುಭವಿಸ್ತು. ಹೀಗಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಕುರುಬ ಸಮುದಾಯದ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಟ್ಟರೆ ಗೆಲುವು ಲಭ್ಯವಿಲ್ಲ ಅನ್ನೋ ಮಾತುಗಳು ಇದೆ. ಹೀಗಾಗಿ ಕಾಂಗ್ರೆಸ್ ಪಕ್ಷ ಕಳೆದ ಎರಡು ಚುನಾವಣೆಗಳಲ್ಲೂ ಕುರುಬ ಸಮುದಾಯದ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನ ನೀಡಿ ಆ ಕ್ಷೇತ್ರವನ್ನ ಕಳೆದುಕೊಂಡಿದೆ. ಈ ಬಾರಿ ಮತ್ತೊಮ್ಮೆ ಅದು ಪುನರಾವರ್ತನೆ ಆಗಬಾರ್ದು ಅನ್ನೋ ಲೆಕ್ಕಾಚಾರಗಳು, ಮಾತುಕತೆಗಳು ಸಹ ನಡೀತಾ ಇದೆ. ಹೀಗಾಗಿ ಏನು ಈ ನಿನ್ನೆಯವರೆಗೂ ಅಂದರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ಸಿದ್ದರಾಮಯ್ಯ, ಸಿ ಎಂ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿತಾರೆ ಅನ್ನೋ ಮಾತುಕತೆಗಳು ನಡೀತಾ ಇತ್ತು. ಯಾಕೆ ಅಂದರೆ ತಂದೆಗಾಗಿ ಕ್ಷೇತ್ರವನ್ನು ತ್ಯಾಗ ಮಾಡಿದಂಥ ಯತೀಂದ್ರ ಅವರಿಗೆ ರಾಜಕೀಯ ಭವಿಷ್ಯ ರೂಪಿಸುವ ನಿಟ್ಟಿನಲ್ಲಿ ಸಿ ಎಂ ಸಿದ್ದರಾಮಯ್ಯ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಕಣಕ್ಕಿಳಿಸ್ತಾರೆ ಅನ್ನೋ ಮಾತುಕತೆಗಳು ನಡೀತಾ ಇತ್ತು. ಆದರೆ ಫಲಿತಾಂಶಗಳ ಲೆಕ್ಕಾಚಾರಗಳು ಬೇರೆಯೇ ಹೇಳ್ತಾ ಇದೆ, ಅಂಕಿಅಂಶಗಳು ಬೇರೆಯೇ ಹೇಳ್ತಾ ಇದೆ. ಕಳೆದ ಎರಡೂ ಚುನಾವಣೆಗಳಲ್ಲೂ ಕುರುಬ ಸಮುದಾಯದ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನ ಕಾಂಗ್ರೆಸ್ ಪಕ್ಷ ನೀಡಿದೆ. ಎರಡೂ ಚುನಾವಣೆಗಳಲ್ಲಿ ಆ ಸಮುದಾಯದ ಅಭ್ಯರ್ಥಿ ಸೋಲನ್ನ ಕಂಡಿದ್ದಾರೆ. ಒಕ್ಕಲಿಗ ಸಮುದಾಯದ pratap simha ವಿರುದ್ಧ ಕುರುಬ ಸಮುದಾಯದ ಅಭ್ಯರ್ಥಿಗಳು ಗೆಲುವಿನ ನಗೆಯನ್ನ ಬೀರಿಲ್ಲ. ಹೀಗಾಗಿ ಅದು ಮತ್ತೆ ಪುನರಾವರ್ತನೆ ಆಗಬಾರ್ದು. ಒಂದು ವೇಳೆ ಪುನರಾವರ್ತನೆ ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ನಿಜಕ್ಕೂ ಒಂದು ರೀತಿಯ ಮುಜುಗರ, ಇದಕ್ಕಿಂತ ಮಿಗಿಲಾಗಿ ಕುರುಬ ಸಮುದಾಯಕ್ಕೆ ಒಂದು ರೀತಿಯ ಮುಜುಗರ ಅನ್ಬೋದು. ಯಾಕಂದ್ರೆ ಕುರುಬ ಸಮುದಾಯದ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಈ ಬಾರಿ ಚುನಾವಣೆಯಲ್ಲೂ ತಮ್ಮ ಪುತ್ರನಿಗೆ ಟಿಕೆಟ್ ಅನ್ನ ಕೊಡಿಸಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸಿ ಒಂದು ವೇಳೆ ಏನಾದರೂ ಸೋಲನ್ನ ಅನುಭವಿಸಿದ್ರೆ ಹ್ಯಾಟ್ರಿಕ್ ಸೋಲಾಗುತ್ತೆ ಕುರುಬ ಸಮುದಾಯ ಸಮುದಾಯಕ್ಕೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಬೇಡ, ಯತೀಂದ್ರ ಸಿದ್ದರಾಮಯ್ಯನವರಿಗೆ ಟಿಕೆಟ್ ಕೊಡುವುದು ಬೇಡ ಅನ್ನೋ ಮಾತುಕತೆಗಳು ನಡೀತಾ ಇದೆ. ಕುರುಬ ಸಮುದಾಯಕ್ಕೆ ಆ ಕ್ಷೇತ್ರದ ಮತದಾರರು ಮಣ್ ಮನ್ನಣೆಯನ್ನ ನೀಡಲ್ಲ, ಈ ಎರಡು ಚುನಾವಣೆಗಳು ಅದನ್ನ ಸಾಬೀತು ಮಾಡಿದೆ. ಈ ರೀತಿಯ ಮಾತುಕತೆಗಳು ನಡೀತಾ ಇರೋ ಕಾರಣ ಈ ಬಾರಿ ನಟ ರಾಕ್ಷಸ dolly dhananjay ಅವರಿಗೆ ಗಾಳವನ್ನ ಹಾಕ್ಬೇಕು ಅನ್ನೋ ಮಾತುಕತೆಗಳು ನಡೆದಿದೆ. ಇದರಿಂದ ಪ್ಲಸ್ ಪಾಯಿಂಟ್ಗೆ ಏನು ಏನು ಲಾಭ ಏನು? dolly dhananjay ಅವ್ರನ್ನ ಕಣಕ್ಕಿಳಿಸೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನ್ ಪ್ಲಸ್ ಪಾಯಿಂಟು? ಹೀಗೆ ಯೋಚನೆ ಮಾಡೋದಾದ್ರೆ dolly dhananjay ಅವರು ಲಿಂಗಾಯತ ಸಮುದಾಯಕ್ಕೆ ಸೇರಿದ್ದಾರೆ. ಒಕ್ಕಲಿಗ ಮತ್ತೆ ಲಿಂಗಾಯತ ಮತಗಳು ನಿರ್ಣಾಯಕವಾಗಿರುತ್ತೆ. ಈ ಎರಡೂ ಚುನಾವಣೆಗಳಲ್ಲಿ ಅಹಿಂದ ಸಮುದಾಯದ ಅಂದ್ರೆ ಕುರುಬ ಸಮುದಾಯದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ರು. ಒಕ್ಕಲಿಗ ಮತ್ತೆ ಲಿಂಗಾಯತ ಮತಗಳು ಕ್ರೋಢೀಕರಣವಾಗ್ತಿತ್ತು. ಈ ಬಾರಿಯೂ ಒಂದು ವೇಳೆ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಟಿಕೆಟ್ ಅನ್ನ ಕೊಟ್ರೆ ಅದೇ ರಾಜಕೀಯ ತಂತ್ರಗಳನ್ನ ಹೆಣೆಯಲಾಗುತ್ತೆ. ಹೀಗಾಗಿ ಈ ಬಾರಿ ಒಕ್ಕಲಿಗ ಸಮುದಾಯದ ಅಭ್ಯರ್ಥಿಗೆ ಅಥವಾ ಲಿಂಗಾಯತ ಸಮುದಾಯದ ಅಭ್ಯರ್ಥಿಗೆ ಟಿಕೆಟ್ ಅನ್ನ ನೀಡಬೇಕು ಅನ್ನೋ ಮಾತುಕತೆಗಳು ಕಾಂಗ್ರೆಸ್ನಲ್ಲಿ ನಡೀತಾ ಇದೆ. ಹೀಗಾಗಿ ಲಿಸ್ಟ್ನಲ್ಲಿ ಯಾರ್ಯಾರಿದ್ದಾರೆ ಅಂದ್ರೆ dolly dhananjay ಇದ್ದಾರೆ, ಹಾಗೆ ಒಕ್ಕಲಿಗ ಸಮುದಾಯದ ಡಾಕ್ಟರ್ ಬಿ ಜೆ ವಿಜಯ್ ಕುಮಾರ್ ಇದ್ದಾರೆ, ಇನ್ನ ಎಂ ಲಕ್ಷ್ಮಣ್ ಅವರು ಕೂಡ ಇದ್ದಾರೆ. ಈ ಈ ಮೂವ ಇದ್ರ ಜೊತೆಗೆ ಸುಶ್ರುತ್ ಗೌಡ, ಮಾಜಿ ಶಾಸಕ ಎಚ್ ವಾಸು, ಹೀಗೆ ಲಿಸ್ಟ್ ಸಾಕಷ್ಟು ಇದೆ. ಆದ್ರೆ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ಬೇಕು. ಈ ಕಡೆ ಸಿನಿಮಾ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದ್ದಾರೆ dolly dhananjay. ಇದಲ್ಲದೆ ಏನೊಂದು ಯುವಕರಾಗಿದ್ದಾರೆ. ಈಗಾಗಲೇ ಅನೇಕ ಸರ್ಕಾರಿ ಜಾಹೀರಾತುಗಳಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ dolly dhananjay ಅವರು ಸೇವೆಯನ್ನ ಮಾಡಿದ್ದಾರೆ. dolly dhananjay ಅವರೇ ಸೂಕ್ತ ಅಭ್ಯರ್ಥಿ pratap simha ಅವರ ಎದುರು ಅನ್ನೋ ಮಾತುಕತೆಗಳು ನಡೀತಾ ಇದೆ. ಆದ್ರೆ ಅಂತಿಮವಾಗಿ dolly dhananjay ಅವರ ರಾಜಕೀಯ ನಡೆ ಏನು? ನಿಜಕ್ಕೂ ಅವರು ರಾಜಕೀಯಕ್ಕೆ ಎಂಟ್ರಿ ಆಗ್ತಾರಾ? ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿತಾರ? ಇದರ ಮೇಲೆ ಯಾರು ಗೆಲ್ಲುತ್ತಾರೆ ಅನ್ನೋ ಲೆಕ್ಕಾಚಾರಗಳು ನಿಂತಿವೆ. ಸಂಸದ pratap simha ಅವರಿಗೆ ಕಳೆದ ಎರಡು ಚುನಾವಣೆ ಚುನಾವಣೆಗಳು ತುಂಬಾ ಸಲೀಸಾಗಿ ಅಲ್ಲಿ ಗೆಲುವಿನ ನಗೆಯನ್ನ ಬೀರಿದ್ರು. ಆದರೆ ಈ ಬಾರಿ ಇದು ಅಷ್ಟು ಸಲೀಸಿಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವಿದೆ, ಸಿದ್ದರಾಮಯ್ಯ ಸಿ ಎಂ ಆಗಿದ್ದಾರೆ. ಕಳೆದ ಎರಡು ಚುನಾವಣೆಗಳಲ್ಲಿ ಕುರುಬ ಸಮುದಾಯದ ಅಭ್ಯರ್ಥಿಗಳು ಸೋಲನ್ನ ಕಂಡಿದ್ದಾರೆ. ಈ ಈ ಒಂದು ಸೇಡನ್ನ ತೀರಿಸಿಕೊಳ್ಬೇಕು. ಹೀಗಾಗಿ ಒಂದೆಡೆ ಕುರುಬ ಸಮುದಾಯದ ಅಭ್ಯರ್ಥಿಗಳು ಯಾವ ನಿಲುವನ್ನ ತಾಳ್ತಾರೆ? ಯಾಕಂದ್ರೆ ಎರಡು ಚುನಾವಣೆಗಳಲ್ಲಿ ತಮ್ಮ ಸಮುದಾಯದ ಅಭ್ಯರ್ಥಿಗಳು ಸೋತಿದ್ದಾರೆ. ಹೀಗಾಗಿ ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ಅನ್ನ ನೀಡಿದ್ರೆ ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತಗಳು ಅಂದ್ರೆ ಮುಸ್ಲಿಂ ಮತಗಳಾಗ್ಬೋದು, ಎಸ್ ಸಿ ಎಸ್ ಟಿ ಹಾಗೆ ಅಹಿಂದ ವರ್ಗದ ಮತಗಳು ಕ್ರೋಢೀಕರಣವಾಗುತ್ತೆ. ಇದ್ರ ಜೊತೆಗೆ ಲಿಂಗಾಯತ ಮತಗಳು ಸಹ ಬರುತ್ತೆ. ಒಕ್ಕಲಿಗ ಅಭ್ಯರ್ಥಿಯ ವಿರುದ್ಧ ಇಲ್ಲ ಒಕ್ಕಲಿಗರನ್ನೇ ನಿಲ್ಲಿಸಬೇಕು, ಇಲ್ಲ ವೀರಶೈವ ಅಥವಾ ಲಿಂಗಾಯತ ಸಮುದಾಯದವ್ರನ್ನ ನಿಲ್ಲಿಸಬೇಕು. ಹೀಗಾದಲ್ಲಿ ಗೆಲುವು ಸುಲಭವಾಗುತ್ತೆ. ಕಳೆದ ಎರಡೂ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಎಡವುತು. ಅಹಿಂದ ಸಮುದಾಯದ ಅಭ್ಯರ್ಥಿಗಳನ್ನ ಅಲ್ಲಿ ಹಾಕಿ ಸೋಲುವಂತಾಯ್ತು. ಅದು ಮತ್ತೊಮ್ಮೆ ಪುನರಾವರ್ತನೆ ಆಗಬಾರ್ದು ಅನ್ನೋ ಲೆಕ್ಕಾಚಾರಗಳು ನಡೀತಾ ಇದೆ. ಹೀಗಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ರಾಜಕೀಯ ಒಂದು ರೀತಿಯ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಒಂದು ರೀತಿಯ ರಾಜಕೀಯ ಜಿದ್ದಾಜಿದ್ದಿ ಏರ್ ಏರ್ಪಾಡಾಗಿರುತ್ತೆ. ಮತ್ತೊಂದು ಕಡೆ ಜೆ ಡಿ ಎಸ್ ಈ ಬಾರಿ ಬಿಜೆಪಿ ಜೊತೆ ಏನೊಂದು ವಿಲೀನಗೊಂಡಿದೆ. ಈ ಬಾರಿಯ ಚುನಾವಣೆಯನ್ನ ಬಿಜೆಪಿ ಮತ್ತೆ ಜೆ ಡಿ ಎಸ್ ಒಟ್ಟಾಗಿ ಎದುರಿಸುತ್ತೆ. ಹೀಗಾಗಿ ಈ ಬಾರಿ ಯಾರು ಜೆ ಡಿ ಎಸ್ ಒಂದು ವೇಳೆ ಏನಾದರೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ನನಗೇ ಬೇಕು, ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ಬೇಕು ಅಂತ ಪಟ್ಟನ್ನ ಹಿಡಿದ್ರೆ ಸಂಸದ pratap simha ಅವರಿಗೆ ಟಿಕೆಟ್ ಸಿಗೋದು ಬಹುತೇಕ ಡೌಟ್ ಅಂತಾನೂ ಹೇಳಲಾಗ್ತಿದೆ. ಇದಲ್ಲದೆ ಬಿಜೆಪಿಯಲ್ಲೂ ಸಹ ಲಿಸ್ಟಲ್ಲಿದ್ದಾರೆ pratap simha ಅವರಿಗೆ. pratap simha ಮೇಲ್ನೋಟಕ್ಕೆ ಅಭ್ಯರ್ಥಿ ಅಂತ ಹೇಳಲಾಗ್ತಿದೆ, ಆದ್ರೆ ಅಂತಿಮವಾಗಿಲ್ಲ. ಎರಡೂ ಚುನಾವಣೆ ಗೆದ್ದಂತ Pratap Simha ರವರಿಗೆ ಈ ಬಾರಿ ಟಿಕೆಟ್ ಗಿಟ್ಟಿಸಿಕೊಳ್ಳುವುದು ಅಷ್ಟು ಸುಲಭವಾದ ವಿಚಾರವಲ್ಲ. ಯಾಕೆಂದ್ರೆ ರೇಸ್ನಲ್ಲಿ ಭಾಸ್ಕರ್ ರಾವ್ ಇದ್ದಾರೆ. ಚಾಮರಾಜಪೇಟೆಯಿಂದ ಕಣಕ್ಕಿಳಿದು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಸೋತಿದ್ದಂಥ ಭಾಸ್ಕರ್ ರಾವ್ ಈ ಹಿಂದೆ ಕಮಿಷನರ್ ಆಗಿ ಮೈಸೂರಿನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ಪರಿಚಿತವಿದೆ ಆ ಒಂದು ಕ್ಷೇತ್ರ. ಅವರು ಸಹ ನನಗೆ ಟಿಕೆಟ್ ಬೇಕು ಅಂತ ಬಿಜೆಪಿಯಲ್ಲಿ ಲಾಬಿಯನ್ನ ನಡೆಸ್ತಾ ಇದ್ದಾರೆ. ಎಸ್, ಇನ್ನ ಕಳೆದ ಬಾರಿಯ ಚುನಾವಣೆಯನ್ನ ಹೋಲಿಕೆ ಮಾಡಿದ್ರೆ ಈ ಬಾರಿಯ ಚುನಾವಣೆಗೆ ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿಗಳ ಸಂಖ್ಯೆ ಸಾಕಷ್ಟಿದೆ. ಹಾತೊರಿತಾ ಇದ್ದಾರೆ, ನನಗೆ ಟಿಕೆಟ್ ಬೇಕು, ನನಗೆ ಟಿಕೆಟ್ ಬೇಕು ಅಂತೇಳಿ. ಈ ಬಾರಿ ಬಿಜೆಪಿಯನ್ನ ಸೋಲಿಸೇ ಸೋಲಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಕಾಂಗ್ರೆಸ್ನಲ್ಲಿ ಹೆಚ್ಚಿದೆ. ಪ್ರದೀಪ್ ಈಶ್ವರ್ ಅವರು ಸಹ ಹೇಳ್ತಾರೆ, ನನ್ನನ್ನು ಬಿಡ್ಲಿ ಸಾಕು, ನಾನು ಸೋಲ್ಸ್ಬರ್ತೀನಿ pratap simha ಅವ್ರನ್ನ ಅಂತ ಪ್ರದೀಪ್ ಈಶ್ವರ್ ಒಂದ್ ಕಡೆ ಹೇಳಿಕೆ ಕೊಡ್ತಾರೆ. ಈ ನಡುವೆ ಮಾಜಿ ಶಾಸಕ ವಾಸು ಟಿಕೆಟ್ ಕೇಳ್ತಾ ಇದ್ದಾರೆ, ಎಂ ಲಕ್ಷ್ಮಣ್ ಟಿಕೆಟ್ ಕೇಳ್ತಾ ಇದ್ದಾರೆ, ಜೆ ಜೆ ಆನಂದ್ ಕೇಳ್ತಾ ಇದ್ದಾರೆ, ಸೂರಜ್ ಹೆಗಡೆ ಕೇಳ್ತಾ ಇದ್ದಾರೆ. ಹೀಗೆ ಅಭ್ಯರ್ಥಿಗಳ ಸಂಖ್ಯೆ ಸಾಕಷ್ಟಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ಎಡವಬಾರ್ದು, ಹ್ಯಾಟ್ರಿಕ್ ಸೋಲುವಿನ ಮೂಲಕ ಮುಜುಗರಕ್ಕೆ ಒಳಗಾಗಬಾರ್ದು ಈ ಕ್ಷೇತ್ರದಲ್ಲಿ. ಯಾಕೆ ಅಂದ್ರೆ pratap simha ಅವರು ಎಲ್ಲಾ ವಿಚಾರಕ್ಕೂ ಮೂಗನ್ನ ಸುರಿಸ್ತಾರೆ. ಈ ಬಾರಿ ಅವರಿಗೆ ಬ್ರೇಕನ್ನ ಒಡ್ಲೇಬೇಕು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತೇಳಿ ಕಾಂಗ್ರೆಸ್ ತನ್ನದೇ ಆದ ರಣತಂತ್ರ ಎಣಿತಾ ಇದೆ. ಇನ್ನ ಕಳೆದ ಬಾರಿ ಚುನಾವಣೆಗೂ ಈ ಬಾರಿ ಚುನಾವಣೆಗೂ ಹೋಲಿಕೆ ಮಾಡಿದ್ರೆ ಕಳೆದ ಬಾರಿಯ ರಾಜಕಾರಣ, ಕಳೆದ ಬಾರಿನ ಅಲ್ಲಿಯ ಪರಿಸ್ಥಿತಿ ಬೇರೆಯದಾಗಿತ್ತು. ಯಾಕಂದ್ರೆ ಚುನಾವಣೆ ಈಗ ಜರುಗಿದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ, ಬಹುತೇಕ ಕಾಂಗ್ರೆಸ್ ಪ್ರಾಬಲ್ಯ ಸಾಧಿಸಿದೆ ಮೈಸೂರು ಕೊಡಗಿನಲ್ಲಿ. ಯಾಕಂದ್ರೆ ಕಳೆದ ಬಾರಿ ಚುನಾವಣೆಯಲ್ಲಿ ಬಿ ಮಡಿಕೇರಿ ಕೊಡಗು ಭಾಗದಲ್ಲಿ ಬಿಜೆಪಿಯ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದಿದ್ರು. ಕಾಂಗ್ರೆಸ್ನಿಂದ ಅಲ್ಲಿ ಗೆಲುವಿನ ಸಂಖ್ಯೆ ತೀರಾ ಕಡಿಮೆ ಇತ್ತು. ಆದರೆ ಈ ಬಾರಿ ಎರಡು ಕ್ಷೇತ್ರಗಳನ್ನ ಕೊಡಗಿನಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಇದಲ್ಲದೆ ಚಾಮರಾಜ ಕ್ಷೇತ್ರ, ಮೈಸೂರಿನ ಚಾಮರಾಜ ಕ್ಷೇತ್ರದಲ್ಲಿ ಕಳೆದ ಬಾರಿ ಬಿಜೆಪಿ ಗೆಲುವಿನ ನಗೆ ಬೀರಿತ್ತು. ಆದರೆ ಪರಿಸ್ಥಿತಿ ಈಗ ಬೇರೆ ಇದೆ, ಅದು ಕಾಂಗ್ರೆಸ್ ಪಕ್ಷದ ತೆಕ್ಕೆಯಲ್ಲಿದೆ. ಕೇವಲ ಚಾಮರಾಜ ವಿಧಾನಸಭಾ ಕ್ಷೇತ್ರವಲ್ಲ, ಕೆ ಆರ್ ನಗರದಲ್ಲೂ ಕಳೆದ ಬಾರಿ ಸಾರಾ ಮಹೇಶ್ ಜೆ ಡಿ ಎಸ್ನಿಂದ ಗೆದ್ದಿದ್ರು. ಆ ಒಂದು ಕ್ಷೇತ್ರವನ್ನ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಹೀಗಾಗಿ ಕಾಂಗ್ರೆಸ್ನ ಪ್ರಾಬಲ್ಯ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಾಬಲ್ಯವಿದೆ. ಈ ಬಾರಿ ಹೋಲ್ಡ್ನಲ್ಲಿ ಕಾಂಗ್ರೆಸ್ ಪಕ್ಷ ಇದೆ, ಮತದಾರರು ಕಾಂಗ್ರೆಸ್ ಹೋಲ್ಡ್ನಲ್ಲಿದ್ದಾರೆ. ಇದಲ್ಲದೆ ಗ್ಯಾರಂಟಿಗಳ ಮೂಲಕ ಜನರ ಜನರ ಮನಸ್ಸನ್ನ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಈ ಬಾರಿ ಯಾರಿಗೆ ಟಿಕೆಟ್ ಕೊಟ್ಟರು ಸಹ ಕಾಂಗ್ರೆಸ್ನಿಂದ ಬಹುತೇಕ ಗೆಲ್ಲೋದು ನಿಶ್ಚಿತ ಅನ್ನೋ ಮಾತಿದೆ.
ಹೀಗಾಗಿ ಒಂದೆಡೆ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಿದೆ. ಆದ್ರೆ ಹಂಗಂತ ಮೈ ಮರೆತು ಇದೇ ರೀತಿ ಮೈ ಮರ್ತಿದ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವತ್ತಿನ ಸಂಸದರಾಗಿದ್ದ ಎಚ್ ವಿಶ್ವನಾಥ್ ಅವರ ವಿರುದ್ಧ pratap simha ಕಣಕ್ಕಿಳಿದಾಗ ಅದನ್ನ ಕಾಂಗ್ರೆಸ್ ಪಕ್ಷ ಗಂಭೀರವಾಗಿ ಪರಿಗಣಿಸಿರ್ಲಿಲ್ಲ. ಪರಿಣಾಮ ಕಾಂಗ್ರೆಸ್ ಪಕ್ಷ ಸೋಲನ್ನ ಅನುಭವಿಸ್ಬೇಕಾಯ್ತು. ಈಗ ಅಂಥವುದೇ ತಪ್ಪು ಪುನರಾವರ್ತನೆ ಆಗ್ಬಾರ್ದು. ನಾವು ಗ್ಯಾರಂಟಿ ಯೋಜನೆಗಳ ಮೂಲಕ ಜನರ ಮನಸ್ಸನ್ನ ಗೆದ್ದಿದ್ದೀವಿ, ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೀವಿ, ಎಲ್ಲವೂ ಸರಿ. ಆದ್ರೆ ಕೊನೆ ಗಳಿಗೆಯಲ್ಲಿ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಎಡವಟ್ಟನ್ನ ಮಾಡಿಕೊಂಡ್ರೆ ಮತ್ತೊಮ್ಮೆ ಸೋಲನ್ನ ಅನುಭವಿಸ್ಬೇಕಾಗುತ್ತೆ. ಹೀಗಾಗಿ ಪ್ರಬಲ ಅಭ್ಯರ್ಥಿಯನ್ನೇ ಹಾಕಬೇಕು ಅಂತ ಹೇಳಿ dolly dhananjay ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಅನ್ನ ಕೊಡಲಾಗಿದೆ. ಅವರನ್ನ ರಾಜಕೀಯಕ್ಕೆ ಎಳೆತರಬೇಕು, ಅವರನ್ನ ಕಣಕ್ಕಿಳಿಸಿ ಗೆಲುವು ಸುಲಭ, ಅಭ್ಯರ್ಥಿ ಯಾರೇ ಆದ್ರೂ, ಹಾಗಂತ ಮೈ ಮರೆಯೋದು ಬೇಡ. dolly dhananjay ಅವ್ರನ್ನ ಕಣಕ್ಕಿಳಿಸಿ ಭಾರಿ ಅಂತರದ ಗೆಲುವಿನ ನಗೆಯನ್ನ ಬೀರಬೇಕು. ಈ ಮೂಲಕ pratap simha ಅವರಿಗೆ ಮುಖಭಂಗ ಅನುಭವ ಅನುಭವಿಸೋ ರೀತಿ ಮಾಡಬೇಕು ಅನ್ನೋದು ಕಾಂಗ್ರೆಸ್ನ ಲೆಕ್ಕಾಚಾರ. ಯಾಕಂದ್ರೆ pratap simha ಒಂದು ರೀತಿಯ ಫೈರ್ ಬ್ರ್ಯಾಂಡ್. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಅತಿ ಹೆಚ್ಚು ಟಾರ್ಗೆಟ್ ಮಾಡಿದ ರಾಜ್ಯದ ಬಿಜೆಪಿ ನಾಯಕರುಗಳ ಲಿಸ್ಟ್ನಲ್ಲಿ ಸಂಸದ pratap simha ಕೂಡ ಇದ್ದಾರೆ. ಸಾಕಷ್ಟು ಟಾರ್ಗೆಟ್ ಅನ್ನ ಮಾಡಿದ್ರು ಸಿದ್ದರಾಮಯ್ಯನವ್ರನ್ನ. ಹೀಗಾಗಿ ಅದು ಆಹ್ವಾನ ಬೇರೆ ಕೊಟ್ಟಿದ್ರು, ಯತೀಂದ್ರ ಸಿದ್ದರಾಮಯ್ಯ ಅವರೇ ಕಣಕ್ಕಿಳಿಬೇಕು ಅಂತ. ಆ ಆಹ್ವಾನದ ಹಿಂದೆ ಏನಪ್ಪಾ ಅಂದ್ರೆ ಅವರ ಗೆಲುವು ಸಲೀಸಾಗುತ್ತೆ, ಸಿದ್ದರಾಮಯ್ಯನವ್ರನ್ನ ಕೆಣಕಿ ಅವರ ಪುತ್ರನನ್ನ ಕಣಕ್ಕಿಳಿಸ್ಕೊಂಡ್ರೆ ನನ್ನ ಗೆಲುವು ಸುಲಭವಾಗುತ್ತೆ ಅನ್ನೋದು ಸಂಸದ pratap simha ಅವರ ಉದ್ದೇಶ ಅಂತಲೂ ವಿಶ್ಲೇಷಣೆ ಮಾಡಲಾಗ್ತಿದೆ. ಯಾಕಂದ್ರೆ ಎರಡೂ ಚುನಾವಣೆ ಎದುರಿಸ್ತಿರುವಂತ pratap simha ಅವ್ರಿಗೆ ಅಲ್ಲಿನ ಸ್ಟ್ರಾಟರ್ಜಿ ಅರ್ಥವಾಗಿದೆ. ಕುರುಬ ಸಮುದಾಯದ ಅಭ್ಯರ್ಥಿ ತಮ್ಮ ವಿರುದ್ಧ ಕಣಕ್ಕಿಳಿದ್ರೆ ಯಾವ ರೀತಿ ಮತಗಳನ್ನ ಒಗ್ಗೂಡಿಸ್ಬೇಕು, ಯಾವ ರೀತಿ ಗೆಲ್ಲಬೇಕು ಅನ್ನೋದು ಅವರಿಗೆ ಕರಗತವಾಗಿದೆ. ಹೀಗಾಗಿ ಅವರು ಸಿದ್ದರಾಮಯ್ಯನವ್ರನ್ನ ಕೆಣಕ್ತಾರೆ, ಅವರ ಮಗನೇ ಅಭ್ಯರ್ಥಿ ಆಗ್ಬೇಕು ಅಂತೇಳಿ ಕೆಣಕಿ ಅಭ್ಯರ್ಥಿಯನ್ನ ಹಾಕಿಸಿಕೊಳ್ಳಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಸಂಸದ pratap simha ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಏನು ಮಾತುಕತೆ ನಡೀತಾ ಇದೆ ಅಂದ್ರೆ ಇದಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು. ಕುರುಬ ಸಮುದಾಯದ ಅಭ್ಯರ್ಥಿಗಳು ಎರಡು ಚುನಾವಣೆಯಲ್ಲಿ ಗೆಲುವಿನ ನಗೆ ಬೀರಿಲ್ಲ. ಈ ಬಾರಿ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಕಣಕ್ಕಿಳಿಸಿದ್ರೆ ಸಂಸದ pratap simha ಅವರ ಗೆಲುವು ಸುಲಭವಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರು ವಿನಾಕಾರಣ ಕಾಲನ್ನ ಎಳಿತಾ ಇದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಅವರೇ ಅಭ್ಯರ್ಥಿಯಾದ್ರೆ ಅವರಿಗೆ ಗೆಲುವು ಸಲೀಸು, ಇದಕ್ಕೆ ಅವಕಾಶವನ್ನ ಮಾಡಿಕೊಡ್ಬಾರ್ದು. ಲಿಂಗಾಯತ ಸಮುದಾಯವರಿಗೆ ಈ ಬಾರಿ ಆದ್ಯತೆಯನ್ನ ಕೊಡಬೇಕು. ಯಾಕೆ ಅನ್ನೋದಾದ್ರೆ ಲಿಂಗಾಯತ ಸಮುದಾಯವನ್ನ ಪ್ರತಿನಿಧಿಸ್ತಿರುವಂತ ಅಂದ್ರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತ ಸಮುದಾಯವನ್ನ ಪ್ರತಿನಿಧಿಸುವ ಜನಸಂಖ್ಯೆ ಎಷ್ಟು, ಆಯ್ಕೆ ಆದಂತ ಜನನಾಯಕರು ಎಷ್ಟು ಅಂದ್ರೆ ಗುಂಡ್ಲುಪೇಟೆಯಿಂದ ಗಣೇಶ್ ಪ್ರಸಾದ್ ಅವರು ಲಿಂಗಾಯತ ಸಮುದಾಯದ ಎಂ ಎಲ್ ಎ ಆಗಿ ಪ್ರತಿನಿಧಿಸಿದ್ದಾರೆ. ಅದನ್ನ ಹೊರತುಪಡಿಸಿ ಈ ಬಾರಿ ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ಅನ್ನ ಅತಿ ಹೆಚ್ಚು ನೀಡಲಾಗಲಿಲ್ಲ. ಹೀಗಾಗಿ dolly dhananjay ಅವರಿಗೆ ಟಿಕೆಟ್ ಅನ್ನ ಕೊಟ್ರೆ ಲಿಂಗಾಯತ ಸಮುದಾಯಗಳಾಗುತ್ತೆ.
ಏನು ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತಗಳು Kuruba, Muslim, S C, S T, Christian, Ahinda ಸಮುದಾಯದ ಮತಗಳು ಕ್ರೋಢೀಕರಣವಾಗುತ್ತೆ. ಒಕ್ಕಲಿಗ ಸಂ ಒಕ್ಕಲಿಗ ಸಮುದಾಯದ pratap simha ಅವರಿಗೆ ಸೋಲಿನ ರುಚಿಯನ್ನು ತೋರಿಸ್ಬೋದು. ಹೀಗಾಗಿ ಪ್ರಬಲ ಅಭ್ಯರ್ಥಿಯ ಹುಡುಕಾಟದಲ್ಲಿರುವಂಥ ಕಾಂಗ್ರೆಸ್ ಪಕ್ಷ ಮೊದಲನೇ ಪ್ರಿಫರೆನ್ಸನ್ನು ಏನು dolly dhananjay ಅವರಿಗೆ ನೀಡಿದೆ. ಒಂದು ವೇಳೆ dolly dhananjay ಅವರು ಇದನ್ನು ನಿರಾಕರಿಸಿದ್ರೆ ಒಕ್ಕಲಿಗ ಸಮುದಾಯಕ್ಕೆ ಎರಡನೇ ಪ್ರಾಶಸ್ತ್ಯ. ಆ ಪೈಕಿ ಎಂ ಲಕ್ಷ್ಮಣ್ ಅವರಿಗೆ ಟಿಕೆಟ್ ಕೊಟ್ಟರೂ ಅಚ್ಚರಿ ಇಲ್ಲ. ಮಾಜಿ ಶಾಸಕ ಎಚ್ ವಾಸು ಅವರಿಗೆ ಟಿಕೆಟ್ ಕೊಟ್ಟರೂ ಯಾವುದೇ ರೀತಿಯ ಅಚ್ಚರಿ ಇಲ್ಲ. ಇನ್ನು ಸುಶ್ರುತ್ ಗೌಡ ಹೊಸ ಮುಖ, ಅವರು ಸಹ ಟಿಕೆಟನ್ನು ಕೇಳ್ತಾ ಇದ್ದಾರೆ, ಅವರಿಗೆ ಟಿಕೆಟ್ ಕೊಟ್ಟರು ಸಹ ಅಚ್ಚರಿ ಇಲ್ಲ. ಹೀಗಾಗಿ dolly dhananjay ಅವರ ರಾಜಕೀಯ ನಡೆ ಮೇಲೆ ಮುಂಬರುವ ಲೋಕಸಭೆ ಚುನಾವಣೆಯ ಜಿದ್ದಾಜಿದ್ದಿ ರೋಚಕತೆಯನ್ನು ನಾವು ಕಾಣ್ಬೋದು. ಕಾಂಗ್ರೆಸ್ ಪಕ್ಷ ತನ್ನದೇ ಆದ ತಂತ್ರ ರೂಪಿಸ್ತಾ ಇದ್ರೆ, ಒಂದ್ ಕಡೆ ಸಂಸದ pratap simha ವಿಲ ವಿಲ ಅನ್ನುವಂತಾಗಿದೆ, ಒಂದ್ ಕಡೆ ಜೆ ಡಿ ಎಸ್ ವಿಲೀನಗೊಂಡಿದೆ ಬಿಜೆಪಿ ಜೊತೆ, ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ನೋ ಖಾತ್ರಿನೇ pratap simha ಅವ್ರಿಗಿಲ್ಲ. ಈ ನಡುವೆ dolly dhananjay ಅವ್ರನ್ನ ಕಣಕ್ಕಿಳಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ dolly dhananjay ಅವರವರು ಅದಕ್ಕೆ ಒಪ್ಲಿಲ್ಲ, ನನ್ನ ಗೆಲುವು ಸುಲಭ ಆಯ್ತು ಅನ್ಕೊಂಡ್ ಅಂತ ನಿಟ್ಟುಸಿರು ಬಿಡುವಂತಿಲ್ಲ pratap simha. ಅವರದೇ ಸಮುದಾಯದ ಒಕ್ಕಲಿಗ ಸಮುದಾಯದ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಇಳಿದ್ರೆ ಅಲ್ಲೂ ಸಹ ಸಂಕಷ್ಟ ಎದುರಾಗುತ್ತೆ. ಹೀಗಾಗಿ pratap simha ಅವರಿಗೆ ಬ್ರಹ್ಮಾಸ್ತ್ರಗಳನ್ನ ರೆಡಿ ಮಾಡ್ಕೊಳ್ತಾ ಇದೆ ಕಾಂಗ್ರೆಸ್ ಪಕ್ಷ. ಆದ್ರೆ dolly dhananjay ಅವ್ರು ಏನು ಒಪ್ಪಿಗೆಯನ್ನ ಕೊಡ್ತಾರೆ ಅದ್ರ ಮೇಲೆ ಮುಂಬರುವಂಥ ರಾಜಕೀಯ ಸನ್ನಿವೇಶಗಳು ಹಾಗೆ ಅಲ್ಲಿನ ರಾಜಕೀಯ ಚಿತ್ರಣನ ನಾವು ಕಾಣ್ಬೋದು. ಹೀಗಾಗಿ ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಪ್ರತಿಷ್ಠೆಯ ಕಣವಾಗಿದ್ದು, ಯಾರು ಕಾಂಗ್ರೆಸ್ನ ಅಭ್ಯರ್ಥಿ ಎಂಬುದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಬಿಜೆಪಿ ಕಾದು ಕುಳಿತಿದೆ ಯಾರನ್ನಪ್ಪ ಕಣಕ್ಕಿಳಿಸ್ತಾರೆ, ಯಾಕಂದ್ರೆ ತನ್ನದೇ ಆದ ಹೋಲ್ಡಿಂಗ್ ಇಟ್ಕೊಂಡಿರುವಂತಹ ಬಿಜೆಪಿ ಪಕ್ಷಕ್ಕೆ ಈ ಬಾರಿ ಗೆಲುವು ಅಷ್ಟು ಸಲೀಸಲ್ಲ. ಹೀಗಾಗಿ ಕಾಂಗ್ರೆಸ್ನ ಅಭ್ಯರ್ಥಿಯ ಮೇಲೆ ಬಿಜೆಪಿಯ ಗೆಲುವು ನಿಂತಿದೆ ಅನ್ನೋ ವಿಶ್ಲೇಷಣೆಗಳು ನಡೀತಾ ಇದ್ದು, ಮುಂದೆ ಏನೇನಾಗುತ್ತೆ, ಯಾರು ಅಭ್ಯರ್ಥಿ ಆಗ್ತಾರೆ ಎಲ್ಲವನ್ನ ನಾವು ಕಾದಷ್ಟೇ ನೋಡಬೇಕಾಗಿದೆ.